ಏಯ್, ಲೈವ್ ಜಾಕೆಟ್. ಈಗಾಗಲೇ ಚಂದಾಪುರ ಪುರಸಭೆಯವರು ಇದನ್ನೆಲ್ಲ ರಿಮೂವ್ ಮಾಡ್ತಿದ್ದಾರೆ. ಅಲ್ಲ ಅಲ್ಲ ಅಲ್ಲಪ್ಪ ವೇಣು, ರಿಮೂವ್ ಮಾಡೋ ಟೈಮ್ ಸರಿಯಾಗಿ ರೋಡ್ ಬಿದ್ದೋಯ್ತಲ್ಲಪ್ಪ ಅದು. ನೀವೇನೇನೆ?
ಏನ್ ಮಾಡಕ್ಕಾಗಲ್ಲ ಅಣ್ಣ.
ಈ ಕಡೆ, ಈ ಕಡೆ ಬಾ, ಸ್ವಲ್ಪ ಜಾಗ ಬಿಡ್ರಿ. ಈ ಕೆಲಸ ಯಾವಾಗೋ ಮಾಡಬೇಕಾಗಿತ್ತು.
ಹೌದು ಹೌದು ಸರ್.
2 ವರ್ಷದಿಂದ ಇದು ಮೇಯಕ್ಕೆ ಬಿಟ್ಬಿಟ್ಟು ಅವ್ರಿಗೆ. ಇವಾಗಾದರೂ ಸ್ವಲ್ಪ ಬುದ್ಧಿ ಬರಲಿ ಅವ್ರಿಗೆ. ತೆಗೀರಿ ತೆಗೀರಿ. ಈಗಾಗಲೇ ಚಂದಾಪುರದಲ್ಲಿ ಇದು ಏನು ಪುರಸಭೆ ಅಧಿಕಾರಿಗಳು ಮತ್ತು ಇಲ್ಲಿ ಸಿಬ್ಬಂದಿ ವರ್ಗ ಇದನ್ನು ಬ್ಯಾನರ್ಗಳನ್ನ ತೆರವುಗೊಳಿಸುವಂಥ ಕಾರ್ಯಕ್ರಮ ಈಗ ಅವರೇ ಮಾಡ್ತಿದ್ದಾರೆ. ಯಾಕಂದರೆ ಬೆಳಗ್ಗೆಯಿಂದ ನಿರಂತರವಾಗಿ KRS ಪಕ್ಷ ಇದನ್ನು ತೆರವುಗೊಳಿಸಬೇಕು ಅಂತ ಸತತವಾಗಿ ಇದು ಹೈಕೋರ್ಟ್ನ ಆದೇಶ ಮತ್ತು PWD ಅವರ ಆದೇಶಗಳನ್ನು ಇದ್ರೂ ಸಹ ಇಷ್ಟು ದಿನ ರಾಜಾರೋಷವಾಗಿ ಯಾರೋ ಒಬ್ಬರು ಇದನ್ನು ಬಂಡವಾಳ ಮಾಡಿಕೊಂಡು ದುಡ್ಡನ್ನು ಮಾಡ್ತಾಯಿದ್ರು. ಏನು ಇವತ್ತೆಲ್ಲ ನಮಗೆ ಪುರಸಭೆಯಲ್ಲಿ ತೆರವುಗೊಳಿಸೋದಕ್ಕೆ ಸಹಕಾರ ನೀಡಿದ ಎಲ್ಲರಿಗೂ ನಾನು ಈ ಸಂದರ್ಭದಲ್ಲಿ ಅವರಿಗೆ ಕೃತಜ್ಞತೆಗಳನ್ನು ತಿಳಿಸ್ತೇನೆ.